ಕ್ರಮ ತಗೊಬೇಕು ಸರ್ಕಾರ ಅಂತ ಹೇಳಿದ್ದಾರೆ. ಮುಂದಿನ BBMP election ಒಳಗಡೆ ಪಕ್ಷ ಏನಾದರೂ ಇದನ್ನ ಸ್ಕ್ರೂಟಿನೈಸ್ ಮಾಡುತ್ತಾ ಅಂತ?
ನಾವು ಲೀಗಲ್ ಡಿಪಾರ್ಟ್ಮೆಂಟಿಗೆ ಹೇಳಿದ್ದೀವಿ, ಲೀಗಲ್ ಡಿಪಾರ್ಟ್ಮೆಂಟ್ ಎಕ್ಸಾಮಿನ್ ಮಾಡ್ತಾರೆ, ಏನು ಕ್ರಮ ತಗೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅದನ್ನು ಮಾಡ್ತಾರೆ.
ಅಲ್ಲ ಸರ್,
ಲೀಗಲ್ ಡಿಪಾರ್ಟ್ಮೆಂಟ್ನವರು ಏನು ಶಿಫಾರಸು ಮಾಡ್ತಾರೆ ಅದ್ರ ಪ್ರಕಾರ ಕಾನೂನು ಕ್ರಮ ತಗೊಳ್ತೀವಿ.
ಅಲ್ಲ ಸರ್, ಈಗ ಎಲ್ಲ ಆಫೀಸರ್ಸ್ ಎಲ್ಲ ನಿಮ್ಮ ಕೈ ಕೆಳಗಡೆನೇ ಇರೋದ್ರಿಂದ ನೀವೇ ಎನ್ಕ್ವೈರಿ ಮಾಡಿಸಿ, ಆಫೀಸರ್ಸ್ ಎಲ್ಲ ಸ್ಟೇಟ್ ಗೌರ್ಮೆಂಟ್ ಅಂಡರೇ ಬರೋದ್ರಿಂದ ಎಲ್ಲ ತನಿಖೆ ಮಾಡಿಸಿ ಕ್ರಮ ತಗೊಳ್ಳಿ.
ಸರ್ ಈಗ BBMP elections ಮಾಡಲೇಬೇಕು ಸರ್, ಈ ವರ್ಷದ ಒಳಗಡೆ ಮಾಡ್ತೀರಿ ಅಂತ ಅನ್ಕೊಳ್ಳಿ.
ಅಂತಾರಲ್ಲ sir, returning officers
ಅಷ್ಟ್ರ ಒಳಗಡೆ ಇದನ್ನೆಲ್ಲ ನೀವು ರಿವ್ಯೂ ಮಾಡೋಕ್ಕಾಗುತ್ತಾ ಅಂತ? ಯಾಕಂದ್ರೆ ಈಗಾಗಲೇ ನೂರಾರು ಓಟ್ಗಳು ಈ ಥರ ಒಂದು ವಾರ್ಡಲ್ಲಿ ಆಗ್ಬಿಟ್ರೆ.
ಇದು ತ್ವರಿತವಾಗಿ ಮಾಡ್ತೀವಿ, ಇದನ್ನು ಎಕ್ಸಾಮಿನ್ ಮಾಡೋದು ತ್ವರಿತವಾಗಿ ಮಾಡಿ ರಿಪೋರ್ಟ್ ಕೊಡಿ ಅಂತ ಹೇಳಿದ್ದೀವಿ ನಮ್ಮ ಲೀಗಲ್ ಅಡ್ವೈಸರ್ಗೆ, ಅಡ್ವೊಕೇಟ್ ಜನರಲ್ಗೆಲ್ಲ ಹೇಳಿದ್ದೀವಿ.
ಸರ್.
ಸರ್, ಇಷ್ಟೆಲ್ಲ ಆಗಿದೆ ಸರ್, ಬಿಜೆಪಿ ಅವರು ನಿನ್ನೆ
ಒಂದ್ ಕಡೆ ಮತಗಳ್ಳತನ ಬಗ್ಗೆ ಮಾತಾಡ್ತೀರಾ ಸರ್, ಒಂದ್ ಕಡೆ ಮತಗಳ್ಳತನ ಆಗಿದೆ ಅಂತ ಹೇಳ್ತಾ ಇದ್ದೀರಾ ಸರ್. ನಿನ್ನೆ CM Ibrahim ಅವರು ನೀವು ಬಾದಾಮಿ ಕ್ಷೇತ್ರದಲ್ಲಿ ಗೆದ್ದಿದ್ದು 3000 ಮತವನ್ನ ಖರೀದಿ ಮಾಡಿದ್ದು ನಾವು, ಸೊ ಹೀಗಾಗಿ ಸಿದ್ದರಾಮಯ್ಯ ಗೆದ್ದಿದ್ದು ಅಂತ ಹೇಳಿ ಹೇಳಿದ್ದಾರೆ ಸರ್. ನಿನ್ನೆ ಇಬ್ರಾಹಿಂ ಅವರು
ಯಾರು
ಭಾಷಣ ಮಾಡ್ತಾ ನಿನ್ನೆ ಮೈಸೂರಿನಲ್ಲಿ.
ಭಾಷಣ ಮಾಡ್ತಾ ಹೇಳಿದ್ದಾರೆ ಸರ್, 3000 ಓಟ ಖರೀದಿ ಮಾಡಿದ್ದು ಅಂತ.
ಇಬ್ರಾಹಿಮು ಏನು ನಮ್ಮ ಪಾರ್ಟಿಲಿದ್ದಾರ ಅವರು?
ಅಲ್ಲ ಸರ್, ನಿಮ್ ಜೊತೆ ಇದ್ದವರಲ್ಲ ಸರ್ ಅವಾಗ ಅಂತ 2018 ಚುನಾವಣೆಯಲ್ಲಿ ಅವರೇ ತಲೆ
ಬೇರೆ ಜೊತೆಯಲ್ಲಿ ಇದ್ದದ್ದು ಬೇರೆ, I don't know. ನಾನು ಹೋಗಿದ್ದದು ಒಂದೇ ದಿನ, ನಾಮಿನೇಷನ್ ಹಾಕೋಕ್ಕೆ ಒಂದಿನ ಹೋಗಿದ್ದೆ, ಕ್ಯಾಂಪೇನ್ ಮಾಡೋಕ್ಕೆ ಒಂದಿನ ಹೋಗಿದ್ದೆ ಅಷ್ಟೇ. ಅದು ಬಿಟ್ಟರೆ ನನಗೇನು ಗೊತ್ತಿಲ್ಲ.
ಅದು
ಸರ್, ಈಗ
ಯಾಕ
ಕರೆಕ್ಟಾಗಿ 3000
sir
ಅದು 3000 ಅಂತ ಹೇಳಿದಾರೆ ಸರ್.
ಅಂತಂದ್ರೆ
800ರಿಂದ 1000 ಓಟಲ್ಲಿ ಗೆಲ್ತಾರೆ ಅಂತ ಹೇಳಿದ್ದೆ, ಅದೇ ರೀತಿ ಗೆದ್ರು. ಸಿದ್ದರಾಮಯ್ಯ ಅವರು ಆ ದುಡ್ಡನ್ನ 6 ತಿಂಗಳು ಬಿಟ್ಟ ಕೊಟ್ಟರು ಅಂತ ಹೇಳಿದಾರೆ ಸರ್.
1600 ಓಟ್ನಲ್ಲಿ ನಾ ಗೆದ್ದದ್ದು ಅಲ್ಲಿ,
ಹೌದು ಸರ್.
800 ಅಲ್ಲ.
ಅಲ್ಲ ಅಲ್ಲ, ಅವ್ರು ಹೇಳಿದಂತೆ ಸರ್, ಅವ್ರು ಗೆಸ್ ಮಾಡಿದ್ರಂತೆ
ಅಲ್ಲ ಸರ್, ಅವರು ಆರೋಪ ಮಾಡಿರೋದು ಸರ್, 3000 ಓಟ್ನ ಖರೀದಿ ಮಾಡಿದ್ವಿ ನಾವು ಸಾಲ ಮಾಡಿ, 6 ತಿಂಗಳಾದ್ಮೇಲೆ ಸಿದ್ದರಾಮಯ್ಯನವರು ಆ ಸಾಲ ತೀರ್ಸಿದ್ರು ಅಂತ ಹೇಳಿದ್ದಾರೆ. ಭಾಷಣದಲ್ಲಿ ಅವ್ರು ಹೇಳಿದ್ದಾರೆ ಸರ್ ಆ ಮಾತನ್ನ.
ಎಲ್ಲಿ
ನೆನ್ನೆ ಮೈಸೂರಲ್ಲಿ ಸರ್.
ಮೈಸೂರಿನಲ್ಲಿ KSYನಲ್ಲಿ ಭಾಷಣ ಮಾಡ್ತಾ ಹೇಳಿದ್ದಾರೆ.
ಗೊತ್ತಿಲ್ಲಪ್ಪ ನನಗೆ.
ಸರ್,
sir vote tamper
ನನಗೆ ಇದು ಹೊಸ ವಿಚಾರ, ನನಗೆ ಗೊತ್ತೇ ಇಲ್ಲ. ಇಬ್ರಾಹಿಂ ಅಲ್ಲಿ ಇದ್ದರು ಪಾಪ, ಅದು ಬೇರೆ ವಿಚಾರ. ಬಟ್ ನಾನು ಹೋಗಿದ್ದು ನಾಮಿನೇಷನ್ ಹಾಕೋಕ್ಕೆ ಒಂದಿನ, ಕ್ಯಾಂಪೇನ್ಗೆ ಒಂದಿನ ಹೋಗಿದ್ದೆ ಅಷ್ಟೆ.
ಅಲ್ಲ ಸರ್, ನಿಮಗೆ ಗೊತ್ತಿಲ್ಲದೆ ಏನಾದರೂ ಅವ್ರು ಖರೀದಿ ಮಾಡಿದ್ರ ಅಂತ ಅವ್ರು ಹೇಳೋದು ನೋಡಿದ್ರೆ ಅಷ್ಟೊಂದು
ಅಲ್ಲ,
ನನಗೆ ಗೊತ್ತಿಲ್ಲ, ಅವ್ರನ್ನೇ ಕೇಳಬೇಕು ಅವರು, ನನಗೇನು ಗೊತ್ತಿಲ್ಲ.
ಅಥೆಂಟಿಕೇಟೆಡ್ ಆಗಿ.
ಇಲ್ಲ, ಎಲ್ಲಿ ಬೇಕಾದ್ರೂ ಬಂದು ಹೇಳ್ತೀನಿ ಅಂತ ಹೇಳಿದ್ರು
ಯಾವ್ದೇ ಭಯ ಇಲ್ಲ ಅಂತ.
ಗೊತ್ತಿಲ್ಲಪ್ಪ, ನನಗೆ ಗೊತ್ತಿಲ್ಲ ಅಂತಂದ್ಮೇಲೆ ಪುನಃ ಅದನ್ನೇ ಕೇಳಿದ್ರೆ ಏನು ಪ್ರಯೋಜನ?
ಸರ್. ಈಗ ನಿನ್ನೆ
sir, Rahul Gandhi ಅವರು ವೋಟ್ ಟ್ಯಾಂಪರಿಂಗ್ ಬಗ್ಗೆ ಅಷ್ಟೆಲ್ಲ ಹೇಳಿದ್ರು ಸರ್, ಬಟ್ ಬಿಜೆಪಿ ಅವರು ಈಗಲೂ ಕೂಡ ಅದೇ ಸಮರ್ಥನೆ ಸರ್. ಅಂದ್ರೆ ಕಾಂಗ್ರೆಸ್ ಮೇಲೆ ಆರೋಪ ಮಾಡುವಂತ ಕೆಲಸಕ್ಕೆ ಮುಂದಾಗ್ತಿದ್ದಾರೆ. ಇಷ್ಟು ದಿವಸ ಏನ್ ಮಾಡ್ತಾ ಇದ್ರು, ಅವಾಗಲೇ ಉತ್ತರ ಕೊಡ್ಬೇಕಿತ್ತು, ಈ ರೀತಿ ಉತ್ತರಗಳನ್ನ ಕೊಡ್ತಿದ್ದಾರೆ ಸರ್ ಬಿಜೆಪಿ.
ಯಾರು? BJPಯವರು ಈಗ ತಪ್ಪು ಮಾಡಿದ್ರೆ ಅವರು ತಪ್ಪು ಮಾಡಿಬಿಟ್ಟು ಅದಕ್ಕೆ ಸುಳ್ಳು ಹೇಳ್ತಾ ಇದ್ದಾರೆ.
ಸರ್, ಟ್ಯಾಂಪರಿಂಗ್ ಮಾಡಂಗಿದ್ರೆ 136 ಸ್ಥಾನ ಅವ್ರು ಅಂತ ಅವ್ರು ಹೇಳ್ತಾ ಇರೋದು. ಅದೇ ಈ
ನೋಡಪ್ಪ, ನಾವು ಕಳೆದ ಲೋಕಸಭಾ ಚುನಾವಣೆಯಲ್ಲಿ 16 ಸ್ಥಾನಗಳು ಗೆಲ್ತೀವಿ ಅಂತಕ್ಕಂಥದ್ದು ನಮ್ಮ ಇಂಟರ್ನಲ್ ಸರ್ವೆ ಇದ್ದದ್ದು. ನಾವು ಗೆದ್ದದ್ದು 9 ಸ್ಥಾನಗಳು ಮಾತ್ರ. ಅದರಿಂದ ಅವು ರಾಹುಲ್ ಗಾಂಧಿಯವರು ಹೇಳ್ತಕ್ಕಂಥದ್ದು ಕೆಲವು ವಿಚಾರಗಳನ್ನೆಲ್ಲ ಎವಿಡೆನ್ಸ್ ಮೂಲಕ ಹೇಳಿದ್ದಾರೆ. ಏನೇನೋ ಆಗಿದ್ದಾವೆ ಅಂತ ಅನ್ನೋದೆಲ್ಲ ಹೇಳಿದ್ದಾರೆ. So all those are available in the election commission, state election commission, central election commission. So ಅವರು ಹತ್ರ ಇದ್ದದಲ್ಲ, ಅವ್ರ ದಾಖಲಾತಿಗಳನ್ನೇ ಪ್ರಸ್ತಾಪ ಮಾಡಿರೋದು ಅವರು.
ಸರ್,
ಅಲ್ಲ ಸರ್, ಸಾಧ್ಯ ಇದೆಯಾ ಸರ್?
ಮತ್ತೆ ಇಷ್ಟು ದಿವಸ ಏನ್ ಮಾಡ್ತಿದ್ರು ಅಂತ
ಸರ್ ಅದು ಸಾಧ್ಯ
ಒಂದು ಒಂದು
ಸರ್?
ಇದೆಯಾ ಸರ್?
ಈಗ
ಪೊಲಿಟಿಕಲ್ ಪಾರ್ಟಿಯಾಗಿ
ಅದು ಸಾಧ್ಯ
ನೋಡಿ ಕೇಳ್ರಿ, ಒಂದೇ ರೂಮ್ ಇರ್ತಕ್ಕಂಥ ಕೊಠಡಿನಲ್ಲಿ ಸುಮಾರು 80 ಜನ ವಾಸ ಮಾಡೋಕ್ಕಾಗತ್ತಾ?
ಬಟ್
ಅಲ್ಲಲ್ಲ ಹೇಳಪ್ಪ ನೀನು, ಮಾಡೋಕ್ಕಾಗತ್ತೆ
ಇಲ್ಲ ಇಲ್ಲ,
ಹೋಟೆಲ್ ಕಾರ್ಮಿಕರು ಅಂತ ಹೇಳ್ತಾ ಇರೋದು ಸರ್ ಅವರು. ಅವರೆಲ್ಲ ಹೋಟೆಲ್ ಕಾರ್ಮಿಕರು ಅಲ್ಲಿ ಇದ್ದವ್ರು ಅಂತ ಅಲ್ಲ, ಅದು ಆ ಉದ್ದ ಇದ್ರಲ್ಲಿ ಇದ್ರು ಅಂತ,
80 ಜನ ಇರೋಕ್ಕಾಗತ್ತೆ ಒಂದು ರೂಮ್ನಲ್ಲಿ?
ಓಡಿ ಓಡಿ ಒಂದು
ಒಂದು ಸಣ್ಣ ರೂಮ್, ಓಣಿಯಲ್ಲಯ್ಯ, ಸಣ್ಣ
ಓಣಿನಲ್ಲಿ ಇದ್ದಿದ್ರು.
ಒಂದು ರೂಮಲ್ಲಿ, ಒಂದು ಸಣ್ಣ ರೂಮಲ್ಲಿ
ರೂಮ್ನಲ್ಲಿ
ಸಿಂಗಲ್ ಬೆಡ್ರೂಮ್.
ಸಿಂಗಲ್.
80 ಜನ ಇರ್ಲಿಕ್ಕೆ ಸಾಧ್ಯನಾ? ಅಲ್ಲಿ ಆ ರೂಮ್ನಲ್ಲಿ 80 ಜನ ಇದ್ರು, 80 ಜನ ಓಟ್ ಹಾಕಿದ್ದಾರೆ.
ಬಟ್ ಮತದಾರ ಹೇಳಿದ್ದಾರೆ ಸರ್.
ಬಟ್ 45 ದಿನದೊಳಗಡೆ ಹೇಳ್ಬೇಕಿತ್ತು, ಆದ್ರೆ ಒಂದೂವರೆ ವರ್ಷ ಏನ್ ಮಾಡ್ತಿದ್ರು ಅಂತ ಪ್ರಶ್ನೆ ಮಾಡ್ತಾರೆ ಸರ್ ಅವರು ಬಿಜೆಪಿ.
ಯಾರು ಅವೆಲ್ಲ ನೋಡಪ್ಪ, ನಾವು ರಿಸರ್ಚ್ ಮಾಡ್ತಾ ಇದ್ದೋ. ಆ ರಿಸರ್ಚ್ ಮಾಡೋದು ಕೊನೆಗೆ ಆದಮೇಲೆ ರಿಸರ್ಚ್ ಮಾಡಲಿಕ್ಕೆ ಪ್ರಾರಂಭ ಮಾಡೋದು.